ದುರ್ಗಾಂಬಿಕಾ ಜಾತ್ರೆ ಪ್ರಯುಕ್ತ ರಾಷ್ಟ್ರಮಟ್ಟದ ಭಾರೀ ಕುರಿ ಕಾಳಗ. ಮಧ್ಯ ಕರ್ನಾಟಕದ ದೊಡ್ಡ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ದುರ್ಗಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ಮಾರ್ಚ್ 17ರಿಂದ ಪ್ರಾರಂಭವಾಗುತ್ತಿದ್ದು, ಜಾತ್ರಾ ಮಹೋತ್ಸವ ಪ್ರಯುಕ್ತ ದಾವಣಗೆರೆ ನಗರದ ದೇವರಾಜ ಅರಸು ಬಡಾವಣೆಯಲ್ಲಿರುವ ಮೈದಾನದಲ್ಲಿ ರಾಷ್ಟ್ರಮಟ್ಟದ ಕುರಿ ಕಾಳಗವನ್ನು ಏರ್ಪಡಿಸಲಾಗಿತ್ತು. ಶ್ರೀ ದುರ್ಗಾಂಬಿಕಾ ದೇವಸ್ಥಾನ ಸಮಿತಿಯಿಂದ ಏರ್ಪಡಿಸಲಾಗಿದ್ದ ರಾಷ್ಟ್ರಮಟ್ಟದ ಕುರಿ ಕಾಳಗದಲ್ಲಿ ಮರಿ ಕುರಿಯಿಂದ ಹಿಡಿದು ಎಲ್ಲ ರೀತಿಯ ಹಲ್ಲಿನ ಕುರಿಗಳ ಕಾಳಗ ನಡೆಯಿತು. ಕುರಿ ಕಾಳಗದಲ್ಲಿ ಆಂಧ್ರಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಯ ಕುರಿಗಳು ಭಾಗವಹಿಸಿದ್ದವು. ಇನ್ನು ಕುರಿ ಕಾಳಗ ನೋಡಲು ಜಿಲ್ಲೆಯ ಅನೇಕ ಊರುಗಳಿಂದ ಸಾವಿರಾರು ಯುವಕರು ಜಮಾಯಿಸಿದ್ದು ಕಂಡುಬಂದಿತು. ಈ ಸಂದರ್ಭದಲ್ಲಿ ಕುರಿ ಕಾಳಗ ಉಸ್ತುವಾರಿ ವಹಿಸಿದ್ದ ಮೇಯರ್ ವಿನಾಯಕ್ ಪೈಲ್ವಾನ್, ಪಾಲಿಕೆ ಸದಸ್ಯ ಜಿಡಿ ಪ್ರಕಾಶ್, ಟೈಟಾನಿಕ್ ಹನುಮಂತು, ದಾಂಡೇಶ್, ಉಮೇಶ್ ರಾವ್ ಸಾಳಂಕಿ, ದೇವರಮನೆ ನಾಗರಾಜ್ ಇತರರು ಇದ್ದರು.
ದಾವಣಗೆರೆ ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಜಾತ್ರೆಯ ಅಂಗವಾಗಿ, 2024ರ ಜಾತ್ರೆ ಅಂಗವಾಗಿ ನಡೀತಕ್ಕಂಥ ರಾಷ್ಟ್ರಮಟ್ಟದ ಕುರಿ ಕಾಳಗ ಈಗಾಗಲೇ ನಿನ್ನೆ ಮೊನ್ನೆಯಿಂದ ಸುಮಾರು 20,000 ಜನ ವೀಕ್ಷಣೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದಿಂದ ಅನೇಕ ಜಿಲ್ಲೆಗಳಿಂದ ಕುರಿ ಮಾಲೀಕರು ತಮ್ಮ ತಮ್ಮ ಕುರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾವತ್ತೂ ದಾವಣಗೆರೆ ದುಗ್ಗವ್ವನ ಕಣ ಅಂತಂದ್ರೆ ಅತಿ ಹೆಚ್ಚು ದೇಶದಲ್ಲಿ ಕುರಿ ಕಾಳಗದ ಹೆಸರಿನಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು, ಹೆಸರು ಮಾಡಿರ್ತಕ್ಕಂಥ ಕಣ. ಇದನ್ನು ಬಹಳ ಜನ ನಿರೀಕ್ಷೆ ಮಾಡಿರ್ತಾರೆ. ಹಾಗಾಗಿ ಸಹಜವಾಗಿ ಜನಸಂದಣಿ ಜಾಸ್ತಿ ಇರ್ತದೆ. ಏನು ಸ್ವಲ್ಪ ತಾತ್ಕಾಲಿಕವಾಗಿ ನಿನ್ನೆ ಒಂದು ಸ್ವಲ್ಪ ನಿಲ್ಲಿಸಿದ್ದಕ್ಕೆ ಈಗ ಮತ್ತೆ ಪುನರಾರಂಭ ಮಾಡಿದ್ದೀವಿ. ಎಲ್ಲ ಕುರಿ ಮಾಲೀಕರು ಹೈದರಾಬಾದಿನ, ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಈ ಕಡೆ ಬಾಗಲಕೋಟೆ, ಕೊಪ್ಪಳ, ರಾಯಚೂರು, ಗದಗು, ಬಳ್ಳಾರಿ, ಚಿತ್ರದುರ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ. ನಮ್ಮಲ್ಲಿ ಒಟ್ಟು ಮರಿ ಕುರಿಯಿಂದ ಎರಡಲ್ಲು, ಮೂರಲ್ಲು, ಇನ್ನು ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು. ಇವತ್ತು ನೀವು ನೋಡ್ತಾ ಇರ್ತಕ್ಕಂಥದ್ದು ಈಗ ಎಂಟಲ್ಲು ಪ್ರಾರಂಭ ಮಾಡಿದ್ದೇವೆ. ಮೊದಲನೇ ಸುತ್ತು ಆಗ್ತಾ ಇದೆ. ಕರಿಗಾರ್ ಬಸಪ್ಪ, ಮಾಜಿ ನಗರಸಭಾ ಸದಸ್ಯರು ಮತ್ತು ಹಾಗೂ ಕುರಿಕಾಳಗ ಸಮಿತಿಯ ಸದಸ್ಯರು. ದುರ್ಗಾಂಬಿಕಾ ಧರ್ಮದರ್ಶಿಗಳ ವತಿಯಿಂದ ನಮಗೆ ಜವಾಬ್ದಾರಿಯನ್ನ ಉಮೇಶ್ ರಾವ್ ಸಾಳಂಕಿ, ಎಚ್.ವಿ. ಗೋಣಪ್ಪನವರು, ಗೌಡ ಚನ್ನಬಸಪ್ಪನವರು ಇರ್ತಾರೆ. ಅವ್ರ ಜೊತೆಯಲ್ಲಿ ಇಡೀ ದಾವಣಗೆರೆ ಹಳೆಯ ಭಾಗ ಏನು ಹಬ್ಬನ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತೇವೆ 2 ವರ್ಷಕ್ಕೊಂದ್ಸಾರಿ. ಅದರಲ್ಲಿ ಕುರುಬರಕೆರೆ, ಗಾಂಧಿನಗರ, ತಳವಾರಪೇಟೆ, ವಂಡರ್ ಸರ್ಕಲ್ಲು, ಶಿವಾಜಿನಗರ, ಹಿಂಗೆ ಅನೇಕ ಜನ ಯುವಕರು ಇವರೆಲ್ಲ ಸೇರಿ ಯಶಸ್ವಿಯಾಗಿ ಶಾಂತಿಯನ್ನು ಕಾಪಾಡೋದ್ರ ಜೊತೆಗೆ ಸುಶಸ್ತ್ರವಾಗಿ ಯಶಸ್ವಿಯಾಗಿ ಪ್ರತಿ ವರ್ಷನೂ ಕುರಿ ಕಾಳಗವನ್ನು ಪ್ರಾರಂಭ ಮಾಡಿ ಮುಕ್ತಾಯ ಮಾಡ್ತಾರೆ.
ಸರ್, ಇದು ದುರ್ಗಮ್ಮ ಜಾತ್ರೆ ಕಣ 2 ವರ್ಷಕ್ಕೊಂದ್ಸತಿ ಆಕತಿ. ಇದನ್ನ ಈ ಒಂದು ದಿವಸಕ್ಕೆ ಒಂದು ವರ್ಷದ ವಿಶೇಷವಾಗಿ ತರಬೇತಿ ಕೊಟ್ಟು ರೆಡಿ ಮಾಡಿರ್ತಾರೆ. ಇದನ್ನ ತುಂಬಾ ಬಹಳ ಆಂಧ್ರ, ತಮಿಳುನಾಡು, ತೆಲಂಗಾಣ, ಬಾಗಲಕೋಟೆ, ಬಾದಾಮಿ ಸುತ್ತಮುತ್ತ ನಮ್ಮ ಕರ್ನಾಟಕದ ಎಲ್ಲ ಕಡೆಯಿಂದಲೂ ಬಂದು ಕುರುಡು ಆಡ್ಸಕತ್ತಾರ ಇಲ್ಲಿ.
ಸರ್, ವಿಶೇಷವಾಗಿ ಬೇರೆ ಬೇರೆ ರಾಷ್ಟ್ರ ಜಿಲ್ಲೆಗಳಿಂದ ಬಂದಿದ್ದಾರೆ.
ಆ ಬಾಗಲಕೋಟೆ, ಬಾದಾಮಿ ಎಲ್ಲ ಕಡೆಯಿಂದಲೂ ಬಹಳ ತುಂಬಾ ಬಂದಿದ್ದವ್ರು. ಇನ್ನು ಇವತ್ತು ಇದು ಮೂರನೇ ದಿವಸ, ಇವತ್ತು ಕ್ಲೋಸ್ ಆಗತ್ತೆ. ಸಂಜೆ 6 ಗಂಟೆ ಕ್ಲೋಸ್ ಆಗುತ್ತೆ ಇವತ್ತು. ಗೆಸ್ಟ್ಗಳು ಯಾರು ಇಲ್ಲ ಸರ್, ದುರ್ಗಮ್ಮ ದೇವಸ್ಥಾನ ಕಮಿಟಿಯವ್ರು ಬರ್ತಾರೆ ಅಷ್ಟೇ.